ವಿಧ್ಯಾರ್ಥಿಗಳ ಜೀವನದ ಪ್ರಮುಖ ಘಟ್ಟವಾದ 10ನೇ ತರಗತಿ ಪರೀಕ್ಷೆಗೆ ಕೇವಲ 50ರಿಂದ 60 ದಿನಗಳು ಉಳಿದಿವೆ. ಈ ಬಾರಿಯ 10ನೇ ತರಗತಿ ಪರೀಕ್ಷೆಯನ್ನು ಸವಾಲಾಗಿ ಸ್ವೀಕರಿಸಿರುವ ಗುಡಿಬಂಡೆ ತಾಲೂಕು ಆಡಳಿತ, ಶಿಕ್ಷಣ ಇಲಾಖೆ ನೂರಕ್ಕೆ ನೂರರಷ್ಟು ಫಲಿತಾಂಶಕ್ಕಾಗಿ ವಿವಿಧ ಕ್ರಮಗಳನ್ನು ಕೈಗೊಂಡಿದೆ. ಇದರ ಒಂದು ಭಾಗವಾಗಿ ಇಂದು ಗುಡಿಬಂಡೆಯ ಸರ್ಕಾರಿ ಪ್ರೌಢಶಾಲೆಯಲ್ಲಿ sslc ವಿದ್ಯಾರ್ಥಿಗಳಿಗೆ ಸ್ಫೂರ್ತಿ ಕಾರ್ಯಕ್ರಮ ಆಯೋಜಿಸಲಾಗಿತ್ತು.
ದೀಪಜ್ಯೋತಿ
ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ಬಾಗೇಪಲ್ಲಿ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಎಸ್.ಎನ್.ಸುಬ್ಬಾರೆಡ್ಡಿ ಸೇರಿದಂತೆ ತಾಲೂಕಿನ ಅಧಿಕಾರಿಗಳು, ಗಣ್ಯರು ದೀಪ ಬೆಳಗುವ ಮೂಲಕ ನೆರವೇರಿಸಿದರು.
ದೀಪೋ ಹರತು ಮೇ ಪಾಪಂ ಸಂಧ್ಯಾದೀಪ ನಮೋಸ್ತುತೆ.
ಈ ಸಮಯದಲ್ಲಿ ಗುಡಿಬಂಡೆ ಕ್ಷೇತ್ರ ಶಿಕ್ಷಣಾಧಿಕಾರಿ ಕೃಷ್ಣಪ್ಪ ಮಾತನಾಡಿ, ಈ ಬಾರಿ 10ನೇ ತರಗತಿಯ ಉನ್ನತ ಫಲಿತಾಂಶಕ್ಕಾಗಿ ತಾಲ್ಲೂಕಿನ ಶಾಲೆಗಳಲ್ಲಿ ತೆಗೆದುಕೊಂಡಿರುವ ಕ್ರಮಗಳ ಕುರಿತು ವಿವರವಾಗಿ ತಿಳಿಸಿದರು.
ಅದಕ್ಕಾಗಿ ಪೋಷಕರಲ್ಲಿ ನನ್ನ ಕೈ ಮುಗಿದು ಕೇಳ್ಕೊಳ್ತೀನಿ, ನಿಮ್ಮ ಮಕ್ಕಳ ಭವಿಷ್ಯತ್ತಿದು, ಇದು ಜೀವನದಲ್ಲಿ ಬಹಳ ಟರ್ನಿಂಗ್ ಪಾಯಿಂಟ್. ಆ ಒಂದು ಜೀವನದಲ್ಲಿ ಟರ್ನಿಂಗ್ ಪಾಯಿಂಟ್ ಆಗಬೇಕಾದ್ರೆ ನಿಮಗೂ ಕಾಲೇಜು ವಿದ್ಯಾಭ್ಯಾಸ ಮಾಡಿ ಅವ್ರು ಉನ್ನತ ಮಟ್ಟಕ್ಕೆ ಹೋಗ್ಬೇಕಂದ್ರೆ ಈಗ ಸ್ವಲ್ಪ ಸಹಕಾರ ಮಾಡಿ. 50 ದಿನ, ಕೇವಲ 50 ದಿನ ಇದೆ, ಎಲ್ಲಾ ಪಾಠಗಳಾಗಿದೆ, ಟೆಸ್ಟ್ಗಳಾಗಿದೆ, ಪರೀಕ್ಷೆಗಳಾಗಿದೆ, ಎಲ್ಲರೂ ಸರಿಯಾಗಿ ಟೀಚರ್ಸು ಬಹಳ ಗಮನ ಕೊಡ್ತಾ ಇದ್ದಾರೆ. ಈಗ ನೀವು ಗಮನ ಕೊಡ್ಬೇಕಾಗಿರೋದು ಮುಖ್ಯವಾಗಿ ವಿದ್ಯಾರ್ಥಿಗಳ ಕಡೆ ಪೋಷಕರು. ದಯವಿಟ್ಟು ಪೋಷಕರು ನಿಮ್ಮಲ್ಲಿ ಕಳಕಳಿಯ ಮನವಿ ಮಾಡ್ಕೊಳ್ತೀನಿ, ಈ ಕೆಲಸವನ್ನ ನೀವು ಮಾಡ್ತೀರ ಅಂತ ಭಾವಿಸಿದ್ದೀನಿ.
ಶಾಸಕರಾದ ಎಸ್.ಎನ್.ಸುಬ್ಬಾರೆಡ್ಡಿ ಅವರು ಮಾತನಾಡಿ, ಮುಂದಿನ ಜೀವನದ ಭವಿಷ್ಯಕ್ಕೆ ಶಿಕ್ಷಣದ ಪ್ರಾಮುಖ್ಯತೆ, ವಿದ್ಯಾರ್ಥಿಗಳ ಜವಾಬ್ದಾರಿಯ ಕುರಿತು ವಿವರವಾಗಿ ತಿಳಿಸಿದರು.
ಈ ದೇಶದ ಪ್ರಧಾನಿ ಟೀ ಮಾಡ್ತಾ ಇದ್ದವರು ಇವತ್ತು ದೇಶದ ಅತ್ಯುನ್ನತ ಪದವಿ ಪ್ರಧಾನಿ ಆಗಿದ್ದಾರೆ. ಯಾಕೆ ಕಷ್ಟ? ನಾನೊಬ್ಬ ಬಡ ರೈತನ ಮಗ ಶಾಸಕನಾಗಿದ್ದೀನಿ. ಅಲ್ಲಿರೋ ನಾಲ್ಕು ಇಷ್ಟೊತ್ತು ಕೇಳ್ತಾ ಇದ್ದೆ, ಎಲ್ಲಮ್ಮ ನೀವು ಓದಿದ್ದು ಅಂತ. ಅವ್ರ ಮನೆಯಲ್ಲಿ 5 ಜನ ಹೆಣ್ಮಕ್ಳಂತೆ, 5 ಜನ ಗೌರ್ಮೆಂಟ್ ಸ್ಕೂಲಲ್ಲಿ ಓದ್, 5 ಜನಕ್ಕೂ ಕೆಲಸ ಸಿಕ್ಕಿದೆ, ಒಳ್ಳೆ ಕೆಲಸ ಸಿಕ್ಕಿದೆ. ನಮ್ಮ ಸಿರ್ಬತ್ತಲ್ಲೂ ಗೌರ್ಮೆಂಟ್ ಸ್ಕೂಲಲ್ಲಿ ಓದಿದ್ದೆ. ಮ್ಯಾಕ್ಸಿಮಮ್ 95% ಇಲ್ಲಿರೋರು ಇಲ್ಲಿರೋರೆಲ್ಲ ಗೌರ್ಮೆಂಟ್ ಶಾಲೆಯಲ್ಲಿ ಓದ್ತಾರೆ. ನಮಗೆಲ್ಲ ಸಾಧ್ಯ ಆಗಿದ್ದು ನಿಮ್ಗೆ ಯಾಕೆ ಸಾಧ್ಯ ಆಗಲ್ಲ? ನಿಮ್ಗೆ ಆ ಶಕ್ತಿ, ಆ ಒಂದು ಇಚ್ಛಾಶಕ್ತಿ ನಿಮ್ಮಲ್ಲಿ ಮನಸ್ಸಲ್ಲಿ ಇರ್ಬೇಕಷ್ಟೇ, ನಾನೇನು ಜಾಸ್ತಿ ಹೇಳಕ್ಕೆ ಹೋಗಲ್ಲ. ದಯವಿಟ್ಟು ನಾನು ಕೇಳೋದಿಷ್ಟೇ, ನೀವು ದಯವಿಟ್ಟು ಈ ಮೊಬೈಲ್ ಮೊದಲು ಬರಬೇಕು ಅಂತ ನನ್ನ ಆಸೆ. ಎಲ್ಲ ಗಂಡು ಮಕ್ಕಳು, ಹೆಣ್ಮಕ್ಳು ಎಲ್ಲರೂ. ಯಾಕಂದ್ರೆ ಈ ಗುಡಿಬಂಡೆ ಬಾಗೇಪಲ್ಲಿಯಲ್ಲಿ ನಮಗೆ ಬದುಕಕ್ಕಿರೋ ದಾರಿ ಬರೀ ಶಿಕ್ಷಣ ಒಂದೇ ಜ್ಞಾಪಕ ಇರ್ತದೆ. ಇಲ್ಲಿ ಯಾವುದು ಅಂತ ನದಿಗಳು ಇಲ್ಲ, ಯಾವುದು ಅಂತ ಇಂಡಸ್ಟ್ರಿನೂ ಇಲ್ಲ. ಇರೋದು ಬದುಕಕ್ಕೆ ದಾರಿ ಶೈಕ್ಷಣಿಕವಾಗಿ ಮುಂದುವರೆದ್ರೆ ಮಾತ್ರ ನಮ್ಮ ಬದುಕು ಮುಂದಕ್ಕೆ ಹೋಗುತ್ತೆ. ಅದರಲ್ಲಿ ಇನ್ನೊಂದು, ನಾನು ಈ ಮಟ್ಟಕ್ಕಿರೋದು ಇವತ್ತು ಶಿಕ್ಷಣದಿಂದ ಕಡಿಮೆ, ಆದರೆ ಶಿಸ್ತಿಂದ ಈ ಮಟ್ಟಕ್ಕಿದ್ದೀನಿ. ಈ ಶಿಕ್ಷಣದ ಶಿಸ್ತಿದ್ದರೆ ಮಾತ್ರ ಸಕ್ಸಸ್ ಆಗುತ್ತೆ.
ಬರಲಿರುವ ಪರೀಕ್ಷೆಯ ಸಿದ್ಧತೆಗಾಗಿ ವಿಶೇಷ ತರಗತಿಗಳನ್ನು ಆಯೋಜಿಸಲಾಗಿದ್ದು, ತರಗತಿ ನಡೆಸಲು ವಿಶೇಷ ಕೊಠಡಿಯ ಉದ್ಘಾಟನೆಯನ್ನು ಶಾಸಕರಾದ ಎಸ್.ಎನ್.ಸುಬ್ಬಾರೆಡ್ಡಿ ಅವರು ನೆರವೇರಿಸಿದರು.
ಹಾಗೂ ಪೋಷಕರ ಪರವಾಗಿ ಜೋರಾದ ಚಪ್ಪಾಳೆಯೊಂದಿಗೆ ಈ ಒಂದು ಕಾರ್ಯಕ್ಕೆ ಜೊತೆಗೆ ಸರ್ ಅವರಿಗೆ ಧನ್ಯವಾದಗಳು.
ಈ ಸಂದರ್ಭದಲ್ಲಿ ಸಾಧನೆ ತೋರಿದ ಶಿಕ್ಷಕರಿಗೆ ಸನ್ಮಾನ, ಹೊಸ ಕ್ಯಾಲೆಂಡರ್ ಹಾಗೂ 10ನೇ ತರಗತಿ ವಿಧ್ಯಾರ್ಥಿಗಳಿಗಾಗಿ ಸಿದ್ಧಪಡಿಸಿರುವ ವಿಶೇಷ ಪಠ್ಯಪುಸ್ತಕದ ಬಿಡುಗಡೆ ಮಾಡಲಾಯಿತು.
ಹಾಗೆ ಈ ಒಂದು ಕಾರ್ಯವನ್ನ ನೆರವೇರಿಸಿಕೊಟ್ಟ ಎಲ್ಲ ಗಣ್ಯರಿಗೂ ಹಾಗೂ ಪ್ರತ್ಯೇಕವಾಗಿ ನಮ್ಮ ಕ್ಷೇತ್ರ ಕೊಟ್ಟಂತಹ MLA sir ಅವರಿಗೂ ಹಾಗೂ ವೇದಿಕೆ ಮೇಲಿನ ಎಲ್ಲ ಗಣ್ಯರಿಗೂ ಧನ್ಯವಾದಗಳನ್ನ ಸಲ್ಲಿಸ್ತಾ ಇದ್ದೀನಿ.
ಈ ಕಾರ್ಯಕ್ರಮದಲ್ಲಿ ತಹಸೀಲ್ದಾರ್ ಸಿಬ್ಗತುಲ್ಲಾ, ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ನಾಗಮಣಿ, ಗುಡಿಬಂಡೆ ಕ್ಷೇತ್ರ ಶಿಕ್ಷಣಾಧಿಕಾರಿ ಕೃಷ್ಣಪ್ಪ, ಆರೋಗ್ಯ ರಕ್ಷಾ ಸಮಿತಿಯ ಕೃಷ್ಣೇಗೌಡ, ಕೆಡಿಪಿ ಸದಸ್ಯ ರಘುನಾಥ್ ರೆಡ್ಡಿ, ಪಟ್ಟಣ ಪಂಚಾಯಿತಿ ಅಧ್ಯಕ್ಷ ವಿಕಾಸ್, ಉಪಾಧ್ಯಕ್ಷ ಗಂಗರಾಜು, ಸದಸ್ಯ ರಾಜೇಶ್, ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಕೆವಿ ನಾರಾಯಣಸ್ವಾಮಿ, ಗೌರವಾಧ್ಯಕ್ಷ ಸನಾ ನಾಗೇಂದ್ರ, ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷ ಬಾಲಾಜಿ, ಕಾರ್ಯದರ್ಶಿ ಮುನಿಕೃಷ್ಣಪ್ಪ ಮೊದಲಾದವರು ಭಾಗಿಯಾಗಿದ್ದರು.